ಕೇಳಿ ನನ್ನ ಕೂಲಿ ಜನ, ನಿತ್ಯ ಬದುಕಿನ ಪದವ ಹೇಳುವೆನ. ಹೇ! ಕುಂತು ಕೇಳಿ ನನ್ನ ಕೂಲಿ ಜನ, ನಿತ್ಯ ಬದುಕಿನ ಪದವ ಹೇಳುವೆನ. ಕಥೆಯಲ್ಲ ಗೀತೆಯಲ್ಲ ಈ ಪದವೋ, ಕಥೆಯಲ್ಲ ಗೀತೆಯಲ್ಲ ಈ ಪದವೋ, ಕಷ್ಟಪಡುವ ಜನರ ಕಾರಣವೋ, ಕಷ್ಟಪಡುವ ಜನರ ಕಾರಣವೋ. ಕುಂತು ಕೇಳಿ ನನ್ನ ಕೂಲಿ ಜನ, ನಿತ್ಯ ಬದುಕಿನ ಪದವ ಹೇಳುವೆನ. ಕುಂತು ಕೇಳಿ ನನ್ನ ಕೂಲಿ ಜನ, ನಿತ್ಯ ಬದುಕಿನ ಪದವ ಹೇಳುವೆನ. ಏ ಭಾರತ ದೇಶವು ಬಲು ದೊಡ್ಡದ, ಕೇಳಿದ್ದು ಸಿಗುವಂತ ಪುಣ್ಯ ಭೂಮಿ. ಭಾರತ ದೇಶವು ಬಲು ದೊಡ್ಡದ, ಕೇಳಿದ್ದು ಸಿಗುವಂತ ಪುಣ್ಯ ಭೂಮಿ. ಇಂಥ ನಾಡಲ್ಲಿ ಬಹುಜನರ, 100ಕ್ಕೆ 80 ಬಡ ಜನರ. ಇಂಥ ನಾಡಲ್ಲಿ ಬಹುಜನರ, 100ಕ್ಕೆ 80 ಬಡ ಜನರು. ಇಂಥ ಬಡ ಜನರ ಗೋಳು ನೋಡಿರಣ್ಣ, ನೋಡಿದರೇನಾಯ್ತು ಕೇಳಿರಣ್ಣ, ನೋಡಿದರೇನಾಯ್ತು ಕೇಳಿರಣ್ಣ. ಕುಂತು ಕೇಳಿ ನನ್ನ ಕೂಲಿ ಜನ, ನಿತ್ಯ ಬದುಕಿನ ಪದವ ಹೇಳುವೆನ. ಕಥೆಯಲ್ಲ ಗೀತೆಯಲ್ಲ ಈ ಪದವೋ, ಕಷ್ಟಪಡುವ ಜನರ ಕಾರಣವೋ, ಕಷ್ಟಪಡುವ ಜನರ ಕಾರಣವೋ.